ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕರ್ನಾಟಕದಲ್ಲಿ ಇವತ್ತು ಆಗಬಾರದಂಥ ಒಂದು ಘಟನೆಯಾಗಿದೆ. ಬಹಳ ದೊಡ್ಡ ಸೆಟ್ ಬ್ಯಾಕ್. ಸಿದ್ದರಾಮಯ್ಯ ಸರ್ಕಾರಕ್ಕೆ ಅತಿ ದೊಡ್ಡ ಮುಖಭಂಗ ಮತ್ತು ಛೀಮಾರಿ ಹಾಕ್ತಿದ್ದಾರೆ ಜನ. ಇದೆಂಥ ಘಟನೆ ನಡೆದೋಯ್ತು. ಒಬ್ರಲ್ಲ ಇಬ್ರಲ್ಲ, ಸದ್ಯಕ್ಕೆ ಈ ವಿಡಿಯೋ ನಾವು ರೆಕಾರ್ಡ್ ಮಾಡ್ತಿರುವಾಗ ಸಿಕ್ಕ ನಂಬರು 11, 11 ಜನರ ಸಾವಾಗಿದೆ. ಈ IPL RCB team ಗೆದ್ದಾಗ ಸೆಲೆಬ್ರೇಷನ್ ನಿನ್ನೆ ರಾತ್ರಿ ಅಷ್ಟು ಜೋರಾಗಿತ್ತು ಅಂದ್ರೆ ವಿಕ್ಟರಿ ಪರೇಡ್ ಹೆಂಗಾಗಬಹುದು, ಜನ ಎಷ್ಟು ಸೇರಬಹುದು ಅನ್ನೋ ಸಣ್ಣ ನಿರೀಕ್ಷೆ ಇರ್ಲಿಲ್ವಾ ಸರ್ಕಾರಕ್ಕೆ? ಹಾಗಾದ್ರೆ ಅವತ್ತು ವರ್ಲ್ಡ್ ಕಪ್ ವಿನ್ ಆಗ ಬಂದಾಗ ಭಾರತ ಅಂದ್ರೆ ಟೀಮ್ ಇಂಡಿಯಾವನ್ನ welcome ಮಾಡಿದ್ದು ಬರೋಬ್ಬರಿ ಮುಂಬೈಯಲ್ಲಿ 3 ಲಕ್ಷಕ್ಕೂ ಅಧಿಕ ಜನ, 3ರಿಂದ 5 ಲಕ್ಷ ಪಕ್ಕಾ ಲೆಕ್ಕ, 3 ಲಕ್ಷ ಮಿನಿಮಮ್ 3 ಲಕ್ಷ ಇದ್ದಾರೆ, ಅದಕ್ಕೂ ಅಧಿಕ ಅಂತ ಹೇಳಲಾಗುತ್ತೆ. ಅಷ್ಟು ಜನರನ್ನ ಮುಂಬೈ ಪೊಲೀಸರು ಹೆಂಗ್ ಹ್ಯಾಂಡಲ್ ಮಾಡಿದ್ರು? 5,000ಕ್ಕೂ ಅಧಿಕ ಪೊಲೀಸರು ಪೂರ್ವ ನಿಯೋಜಿತವಾಗಿ ಭರ್ಜರಿ ತಯಾರಿಯನ್ನ ಮಾಡ್ಕೊಂಡಿದ್ರು. ಯಾಕಂದ್ರೆ ವರ್ಲ್ಡ್ ಕಪ್ ವಿನ್ನಿಂಗ್ ಸೆಲೆಬ್ರೇಷನ್ ಅಂದ್ರೆ ಅದು ಸಣ್ಣ ಪ್ರಮಾಣದಲ್ಲಿರಲ್ಲ. RCB celebration ಕೂಡ ಅದಕ್ಕೇನು ಕಡಿಮೆ ಇಲ್ಲ ಅನ್ನೋ ರೀತಿಯಲ್ಲಿ ನಡೆಯುತ್ತೆ ಅನ್ನೋದನ್ನ ಎಕ್ಸ್ಪೆಕ್ಟ್ ಮಾಡಿರ್ಬೇಕಿತ್ತು ಸರ್ಕಾರ. ಅದರ ಜೋಶು, ಆ RCB ಗೆದ್ದಂತ 18 ವರ್ಷದ ಬಳಿಕ ಗೆದ್ದಂಥ ಆ ಸಂಭ್ರಮ ಇಡೀ ರಾಜ್ಯದಲ್ಲಿ ನೋಡಿದೆ ಸರ್ಕಾರ. ಅದ್ರ ಮೇಲೂ ಕೂಡ ಇಂತಹ ದುರ್ವ್ಯವಸ್ಥೆ ಮಾಡಿಟ್ರ. ಹಾಗಾದ್ರೆ 11 ಜನ ಸಣ್ಣ ಸಣ್ಣ ಕಂದಮ್ಮಗಳು, ಸ್ಕೂಲ್ಗೆ ಹೋಗ್ತಿರುವಂತ ಹುಡುಗರು ಹೋಗಿದಾರಲ್ರಿ. ಈಗ ಇದು ಯಾವ ಯಾವ ಉಗ್ರರ ದಾಳಿ? ಈಗ ಪಹಲ್ಗಾಮ್ ದಾಳಿ 26 ಜನ ಹೋದ್ರು ಅಂತ ನಾವು ಬಾಯ್ ಬಾಯ್ ಬಡ್ಕೊಂಡ್ವಿ, ಕಣ್ಣಲ್ಲಿ ನೀರ್ ಹಾಕಿದ್ವಿ. ಇಲ್ಲಿ ಸಂಭ್ರಮಾಚರಣೆಗೆ ಬಂದವರು ಈ ರೀತಿ ಡಜನ್ ಗಟ್ಲೆ ಜನ ಹೋಗ್ತಾರೆ ಅಂದ್ರೆ ಏನ್ ಹೇಳೋಣ? ಯಾರು ಜವಾಬ್ದಾರರು ಇದಕ್ಕೆ? ಈಗ ಏನ್ ಮಾತುಗಳು ಬರ್ತಿಲ್ಲ, ದೃಶ್ಯ ನೋಡಿದ್ರೆ ಮಾತು ಬರ್ತಿಲ್ಲ. ಇಲ್ಲಿ ಸನ್ಮಾನ ನಡೀತಾ ಇದೆ ವಿಧಾನಸೌಧದಲ್ಲಿ, ಅಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ. ಯಾವ ರೀತಿ ಅದು ಗೇಟ್, 2-3 ಗೇಟು ಏನ್ ಅನ್ಪ್ಲಾನ್ಡ್ ಆಗಿ ಓಪನ್ ಮಾಡಿದ್ರು, ಅದು ಏನ್ ಮಾಡಿದ್ರು, ಒಟ್ಟೊಟ್ಟಿಗೆ ನುಗ್ಗಿ ಕಾಲ್ ತುಳಿತ ಆಗಿ ಏನಾಗಬಾರ್ದಿತ್ತಲ್ಲ ಈ ಸಂಭ್ರಮದಲ್ಲಿ. ನಿನ್ನೆ ರಾತ್ರಿಯಿಂದ ಜನ ಕ್ರಿಕೆಟ್ ಅಭಿಮಾನಿಗಳು ಎಷ್ಟು ಜನ ಕಣ್ಣೀರ್ ಹಾಕಿದ್ದಾರೆ, ಅದು ಎಷ್ಟು ಜನ ಸಂಭ್ರಮಿಸಿದ್ದಾರೆ, ಭಾವುಕರಾಗಿದ್ದಾರೆ. ನೋಡ್ಬೇಕು ಅಂತ ವಿದ್ಯಾರ್ಥಿಗಳಿಂದ ಹಿಡಿದು ಇಲ್ಲಿಗೆ ಬಂದ್ರೆ ಅವರನ್ನು ಒಂದು ಸಲ ನೋಡೋಣ ನೇರವಾಗಿ ಅಂತ ಬಂದ್ರೆ ಇಂಥ ಅನಾಹುತ ಆಗೋದ? ಯಾರು ಹೊಣೆ ಇದಕ್ಕೆ? ಪೊಲೀಸರಿಗೆ ಅಂದಾಜಿರ್ಲಿಲ್ವಾ? ಹಾಗಾದ್ರೆ ಸರ್ಕಾರಕ್ಕೆ ಇಷ್ಟು ಗಡಿ ಬಿಡಿಯಲ್ಲಿ ಮಾಡೋ ಅನಿವಾರ್ಯತೆ ಏನಿತ್ತು? ಅಕಸ್ಮಾತ್ ಆಗಲ್ಲ ಒಂದಿನದಲ್ಲಿ ತಯಾರಿ ಮಾಡಕ್ಕೆ ಅಂತ ಪೊಲೀಸರು ರಿಪೋರ್ಟ್ ಕೊಟ್ಟಿದ್ರೆ, ವೀಕೆಂಡು ಅಥವಾ ಬೇಡ ವೀಕೆಂಡ್ ಇನ್ನೂ ರಶ್ ಆಗುತ್ತೆ ಅಂದ್ರೆ 2 ದಿನ ಟೈಮ್ ತಗೊಳ್ಳಿ. ಇವತ್ತು ಬುಧವಾರ, ಶುಕ್ರವಾರ ಮಾಡ್ಕೊಳ್ಳಿ ಒಂದಿನ. ಇವತ್ತು ಬುಧವಾರ ಗುರುವಾರ ತಯಾರಿಗೆ ಟೈಮ್ ಸಿಗ್ತಾ ಇತ್ತು. ದೊಡ್ಡ ಮಟ್ಟದಲ್ಲಿ ಜನಕ್ಕೆ ಅವಕಾಶ ಮಾಡ್ಕೊಡೋಕೆ ಟೈಮ್ ಸಿಗ್ತಾ ಇತ್ತು. ಹಂಗಾದ್ರೂ ಟೈಮ್ ತಗೊಳ್ಬೇಕಿತ್ತು, ಅದು ಮಾಡದೆ ಈ ರೀತಿ ಗಡಿಬಿಡಿಯಲ್ಲಿ ಮಾಡಿ ಏನ್ರಿ ಸಾಧಿಸಿದ್ರಿ? ಈಗ ಎಂಥ ದೊಡ್ಡ ಅನಾಹುತ ಆಗಿದೆ ಅಂದ್ರೆ ಇಡೀ ದೇಶ ಬೆಚ್ಚಿ ಬಿಡಿಸುವಂತ ಒಂದು ಅವಘಡ.
ಬೆಂಗಳೂರಲ್ಲಿ ಸಂಭವಿಸಿದೆ. ಈಗ ಇದಕ್ಕೆ ನೇರ ಹೊಣೆ ಸರ್ಕಾರ. DK Shivakumar ಅವರು ಓಪನ್ ಆಗಿ ಕ್ಷಮೆ ಕೇಳಿದ್ದಾರೆ, ಕ್ಷಮಿಸಿಬಿಡಿ ಅಂತ ಕೇಳ್ಕೊಂಡಿದ್ದಾರೆ. DK Shivakumar ಅವರು ಬೌರಿಂಗ್ ಹಾಸ್ಪಿಟಲ್ಗೆ ಧಾವಿಸಿ ಹೋಗಿದ್ದಾರೆ. ಸುದ್ದಿ ಗೊತ್ತಾಗ್ತಿದ್ದಾಗೆ ಸಿದ್ದರಾಮಯ್ಯನವರು ಸದ್ಯಕ್ಕೀಗ ಪೊಲೀಸ್ ಕಮಿಷನರ್ ಕೂಡ ಸ್ಥಳಕ್ಕೆ ಧಾವಿಸಿದ್ದಾರೆ. ಮೆಟ್ರೋ ಸಾಗಾಟ ಎಲ್ಲ, ಅಂದ್ರೆ ಮೆಟ್ರೋ ಚಿನ್ನಸ್ವಾಮಿ ಸ್ಟೇಡಿಯಂ ಕಡೆಗೆ ಹೋಗೋ ಮೆಟ್ರೋವನ್ನು ಸ್ಥಗಿತ ಮಾಡಿದ್ದಾರೆ. ಅಲ್ಲಿಗೆ ಬರೋ ಜನಸಂಖ್ಯೆ ಕಂಟ್ರೋಲ್ ಮಾಡೋದಕ್ಕೆ ಆಗ್ತಾ ಇಲ್ಲ. ತಾತ್ಕಾಲಿಕವಾಗಿ ಸದ್ಯಕ್ಕೆ ಪೊಲೀಸ್ ಕಮಿಷನರ್ ಇಂಥ ಸೂಚನೆ ಕೊಟ್ಟಿದ್ದಾರೆ. ಪರಿಸ್ಥಿತಿ ಕೈ ಮೀರಿ ಹೋಯ್ತು ಅನ್ನೋ ರೀತಿಯಲ್ಲಿ ಭಯಭೀತರಾಗಿದ್ದಾರೆ ಜನ. ಪಾಪ ಆ ಮೊಮ್ಮಗ ಕಣ್ಣು ಮುಂದೆ 9ನೇ ಕ್ಲಾಸ್ ವಿದ್ಯಾರ್ಥಿ ಅನ್ಸತ್ತೆ, ಆತ ತೀರ್ಕೊಂಡಿದ್ ನೋಡಿ ಅಜ್ಜ ಅಜ್ಜಿ ಎದೆ ಬಡ್ಕೊಂಡು, ಅಯ್ಯೋ ಅದು ಹೇಳಕ್ಕಾಗಲ್ಲ, ಆ ದೃಶ್ಯಗಳನ್ನ ನೋಡಕ್ಕಾಗಲ್ಲ, ಹೇಳಕ್ಕಾಗಲ್ಲ, ಎತ್ಕೊಂಡು ಎತ್ಕೊಂಡು ಹೋಗ್ತಿದ್ದಾರೆ. ಸದ್ಯ ಈಗ ಸಿಗ್ತಿರೋ ಲೆಕ್ಕ 11, ಈ ವಿಡಿಯೋ ರೆಕಾರ್ಡ್ ಆಗ್ತಿರುವಾಗ ಗೊತ್ತಿಲ್ಲ, ಇದು ಹೆಚ್ಚಾಗದೇ ಇರ್ಲಿ ಅಂತ ಬೇಡ್ಕೊಳ್ಬೇಕು. ಬೌರಿಂಗ್ ಅಲ್ಲಿ 7, ವೈದೇಹಿಯಲ್ಲಿ 4 ರಿಪೋರ್ಟ್ ಆಗಿರೋದು, ಈಗ ಕನ್ಫರ್ಮ್ ಆಗಿರೋದು. 19 ಜನ ಬೌರಿಂಗ್ ನಲ್ಲಿ ದಾಖಲಾಗಿದ್ದಾರೆ. 19 ಜನರಲ್ಲಿ ಅಂದ್ರೆ ಈಗ 7 ಜನ ಸಾವಾಗಿದೆ ಅಂದ್ರೆ ಮತ್ತು ಉಳಿದವರು ತುಂಬಾ ಗಂಭೀರವಾಗಿ ಟ್ರೀಟ್ಮೆಂಟ್ ಪಡ್ಕೊಳ್ತಾ ಇದ್ದಾರೆ. 8 ಮಂದಿ ಮಲ್ಯ ವೈದೇಹಿ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ. ಏನ್ ಕಥೆ ಅವರದ್ದು ಅನ್ನೋದು ಗೊತ್ತಾಗ್ತಿಲ್ಲ. ಮನೆಯವರು ಕಂಗಾಲಾಗಿದ್ದಾರೆ. ಸಂಭ್ರಮದಲ್ಲಿದ್ದಂತ ಕರ್ನಾಟಕ ಕಣ್ಣೀರಲ್ಲಿ ಕೈ ತೊಳೆಯೋ ರೀತಿ ಆಗಿದೆ. ಇದೇನ್ ಸಣ್ಣ ಘಟನೆ ಅಲ್ಲ, ಇದು ಭಯಂಕರವಾದಂತ ಒಂದು ಮರೆಯೋದಕ್ಕಾಗದಂತ ಅವಘಡ. RCB victory parade ಅಲ್ಲಿ ಇಂಥದ್ದೊಂದು ಅವ್ಯವಸ್ಥೆ ಆಗಿತ್ತು ಅಂದ್ರೆ ಹೇಳೋಕ್ ಸಾಧ್ಯ ಇಲ್ಲ. ಸರ್ಕಾರ ಈ ರೀತಿ ಮೈ ಮರೆತ ಅಂತ. ಮುಂಬೈಯಲ್ಲಿ ಎಷ್ಟು ಅಚ್ಚುಕಟ್ಟಾಗ ಮಾಡಿದ್ರು ಅನ್ನೋದ್ರ ಬಗ್ಗೆ ಇವತ್ತು ಇಡೀ ರಾಜ್ಯದಲ್ಲಿ ಜನ ಚರ್ಚೆ ಮಾಡ್ತಿದ್ದಾರೆ. ಕಡಿಮೆ ಜನ ಸೇರಿದ್ರ ಆ ದೃಶ್ಯ ನೋಡಿದ್ರೆ ಎಲ್ಲಿ ನೋಡಿದ್ರು ಜನಸಾಗರ. ಅಷ್ಟು ವೆಲ್ ಪ್ರಿಪೇರ್ಡ್ ಆಗಿ ಸರ್ಕಾರ, ಪೊಲೀಸರು ನಡೆದುಕೊಂಡಿದ್ರು. ಹಾಗಾದ್ರೆ ಸಿದ್ದರಾಮಯ್ಯನವರೇ ಎಲ್ಲಿ ಮೈ ಮರ್ತ್ರಿ ನೀವು? DK Shivakumar ಅವರೇ ಸನ್ಮಾನ ಮಾಡ್ಬೇಕಾ, ಯೋಚನೆ ಮಾಡ್ತೀವಿ ಅಂತ ನಿನ್ನೆ ಹೇಳಿದ್ರಿ. ಅಷ್ಟು ಬೇಗ ನೀವು ಯೋಚನೆ ಮಾಡಿ ಕರೆದು ಅಲ್ಲಿ ಸನ್ಮಾನ ಮಾಡೋ ದೃಶ್ಯಗಳೂ ಸರಿಯಾಗಿ ಕಾಣಿಸ್ತಿಲ್ಲ ಅಂತೆಲ್ಲ ಕಂಪ್ಲೇಂಟ್ಸು ಬರ್ತಿತ್ತು. ಯಾವುದೂ ಅಚ್ಚುಕಟ್ಟಾಗಿ ವ್ಯವಸ್ಥೆ ಆಗಿಲ್ಲ ಅಂತ. ಫಸ್ಟ್ ಓಪನ್ ರೋಡಲ್ಲಿ ಏನೋ ಮಾಡೋ ಪ್ಲಾನು ರಿಕ್ವೆಸ್ಟ್ ಇತ್ತಂತೆ. ಕೊನೆಗೆ ಪೊಲೀಸರು ಇಲ್ಲ ಇಲ್ಲ ಅಲ್ಲೆಲ್ಲ ತುಂಬಾ ಸಣ್ಣ ಇದೆ ರಸ್ತೆ, ಆ ಭಾಗದಲ್ಲಿ ಕಷ್ಟ ಅಂತ ಹೇಳಿದ ಮೇಲೆ ಈ ರೀತಿ ಪ್ಲಾನ್ ಮಾಡಿದ್ದಾರೆ. ಆದ್ರೆ ಇದಕ್ಕೆ ಎಷ್ಟು ಜನ ಸೇರಬಹುದು, ಕಾಲ್ ತುಳಿತ ಆದ್ರೆ ಏನ್ ಕತೆ ಅನ್ನೋದನ್ನು ಯೋಚನೆ ಮಾಡಿಲ್ವಾ ಸರ್ಕಾರದವರು ಅನ್ನೋದೇ ಈಗ ಅರ್ಥನೂ ಮಾಡ್ಕೊಳ್ಳೋದಿಕ್ಕಾಗದ ವಿಷಯ. ಯಾಕಂದ್ರೆ ಇಲ್ಲಿ ಕೋಟಿ ಕೋಟಿ ಜನ ಸೇರಿಲ್ಲ, ಕಂಟ್ರೋಲ್ ಮಾಡಲಾಗದ ಕ್ರೌಡ್ ಅಲ್ಲ. ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ, ಆದ್ರೆ ಕೋಟಿ ಕೋಟಿ ಕಂಟ್ರೋಲ್ ಮೀರಿದ ಕ್ರೌಡ್ ಅಲ್ಲ ಇದು. ದೊಡ್ಡ ಸಂಖ್ಯೆಯಲ್ಲಿ ಪೊಲೀಸರನ್ನು ನಿಯೋಜಿಸಿ ಕರೆಕ್ಟಾಗಿ ಗೇಟನ್ನ, ಇಂತಿಂಥ ಗೇಟಲ್ಲಿ ಜನ ಬಿಡಬೇಕು ಅಥವಾ ಎಕ್ಸಿಟ್ ಆಗಬೇಕು ಅನ್ನೋದನ್ನ ಕರೆಕ್ಟಾಗಿ ಪ್ಲಾನ್ ಮಾಡಿದ್ರೆ, ಏಕಾಏಕಿ ಬಿಟ್ರೆ ಏನಾಗುತ್ತೆ ಅನ್ನೋದು ಗೊತ್ತು. ಯಾಕಿಂಥ ಅವಘಡ ಅನ್ನೋದು ಅರ್ಥ ಆಗ್ತಿಲ್ಲ. ಮೈ ಜುಮ್ ಅನಿಸುವಂಥ ಒಂದು ಘಟನೆ ಇವತ್ತು RCB victory parade ಸಂದರ್ಭದಲ್ಲಿ ನಡೆದಿದೆ. ಈಗ ಕರೆಸೋದು ಕರ್ಸಾಗಿದೆ ಅವ್ರನ್ನ, RCB ಟೀಮ್ನ ಸನ್ಮಾನ ಮಾಡೋದು ಬೇಡವೋ ಒಂದು ಅರ್ಥ ಆಗದ ಪರಿಸ್ಥಿತಿ. ಕೊನೆಗೆ ಅಲ್ಲಿ ಒಳಗಡೆ ಕೂತವ್ರು ರೊಚ್ಚಿಗೆದ್ದು ಇನ್ನೇನೋ ಗಲಾಟೆ ಆಗ್ಬಾರ್ದು, ಹಾಗಾಗಿ ಸಮಯ ಸ್ವಲ್ಪ ಕಡಿಮೆ ಸಮಯದಲ್ಲಿ ಅವ್ರಿಗೆ ಸನ್ಮಾನ ಮಾಡಿ ಕಳಿಸೋ ರೀತಿಯಲ್ಲಿ ಏನೋ ಪ್ಲಾನ್ ಮಾಡ್ತಾ ಇದ್ದಾರೆ. ಬಟ್ ಇದು ಆಗಬಾರದಂತಹ ಒಂದು ಭಯಂಕರವಾದಂಥ ಹೃದಯ ವಿದ್ರಾವಕ ಘಟನೆ ನಡೆದು ಬಿಟ್ಟಿದೆ. ಬಿಜೆಪಿ ಅವರಂತೂ ಮುಗಿ ಬೀಳ್ತಿದ್ದಾರೆ. ವಿಜಯೇಂದ್ರ ಅವರು ಸ್ಥಳಕ್ಕೆ ಧಾವಿಸಿದ್ದಾರೆ. ಆರ್ ಅಶೋಕ್ ಅವರು ಬೌರಿಂಗ್ ಹಾಸ್ಪಿಟಲ್ಗೆ ಭೇಟಿ ಕೊಡ್ತಿದ್ದಾರೆ ಅನ್ನೋ ಮಾಹಿತಿ. ಮತ್ತು ಇದು ಸರ್ಕಾರದ ಪ್ರಾಯೋಜಿತ ಸಾವು, ಪೂರ್ವ ತಯಾರಿ ಇಲ್ಲದೆ ಇಂಥದ್ದೊಂದು ಬೇಜವಾಬ್ದಾರಿತನದಿಂದ ಇಷ್ಟು ದೊಡ್ಡ ಅವಘಡ ಮಾಡಿಸಿದ್ರಲ್ರಿ ಅಂತ ಈಗ ಸರ್ಕಾರದ ವಿರುದ್ಧ ಬಿಜೆಪಿ ಅವರು ಮುಗಿ ಬೀಳ್ತಿದ್ದಾರೆ. ರಾಜಕೀಯ ಲೆಕ್ಕಾಚಾರ ಏನಾದ್ರೂ ಇದ್ಕೊಳ್ಳಿ, ಸಹಜವಾಗಿ ಅವ್ರು ಮಾಡಿದಾಗ ಇವರು, ಇವ್ರು ಮಾಡಿದ್ಮೇಲೆ ಅವರು ದೂರೋದೆ. ಆದ್ರೆ RCB ಸೆಲೆಬ್ರೇಷನ್ಗೆ ಎಷ್ಟು ಜನ ಸೇರಬಹುದು ಅನ್ನೋದು ಒಂದು ಸಣ್ಣ ನಿರೀಕ್ಷೆ ಸರ್ಕಾರಕ್ಕಿರ್ಲಿಲ್ವಾ? ಈಗ ಸದ್ಯಕ್ಕಿರೋ ಮಾಹಿತಿ ಪ್ರಕಾರ ಇದು ದೇಶದ ಇತಿಹಾಸದಲ್ಲಿ ಕ್ರಿಕೆಟ್ ವಿಚಾರವಾಗಿ ನಡೆದಿರುವ ಅತಿ ದೊಡ್ಡ ದುರಂತ. ಕರ್ನಾಟಕದಲ್ಲಿ ಸಂಭವಿಸಿರುವ ಈ ವಿಕ್ಟರಿ ಪರೇಡ್ ಸಮಯದಲ್ಲಿ ಸಂಭವಿಸಿರುವ ದುರಂತ ಅತಿ ದೊಡ್ಡ ದುರಂತ. ಇಂಥ ದುರಂತಕ್ಕೆ ಕಾರಣ ಯಾರು, ಯಾರು ಹೊರಬೇಕು ಇದರ ಹೊಣೆಯನ್ನ ಅನ್ನುವಂಥ ಪ್ರಶ್ನೆ ಎದ್ದಿದೆ. ಈಗ ನೋಡಿ, ಲಕ್ಷಾಂತರ ಸಂಖ್ಯೆಯಲ್ಲಿ ಅಭಿಮಾನಿಗಳು ಸೇರಿದ್ದಾರೆ. ಲಾಠಿ ಚಾರ್ಜ್ ನಡೀತಾ ಇದೆ. ಪೊಲೀಸರು ನಿಭಾಯಿಸೋದಿಕ್ಕಾಗದೆ, ನಿಯಂತ್ರಣಕ್ಕೆ ಬರದೆ ಅಭಿಮಾನಿಗಳ ಮೇಲೆ ಲಾಠಿ ಚಾರ್ಜ್ ಮಾಡ್ತಿದ್ದಾರೆ. viratkohli ಬಹಳ ಬೇಸರ ಮಾಡ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ಯಾಕಂದ್ರೆ ವಿಧಾನಸೌಧದ ಬಳಿ ನಡೆದಂತ ಘಟನೆ, ಚಪ್ಪಲಿ ಎಸ್ದಿದ್ದಾರೆ, ಚಪ್ಪಲಿ ಎಸ್ದಿದ್ದಾರೆ ವಿಧಾನಸೌಧದತ್ತ. ಆ ದೃಶ್ಯಗಳೆಲ್ಲ ಎಲ್ಲ ಕಡೆ ಹರಿದಾಡ್ತಿದ್ದಾವೆ. ಈಗ ಬಿಜೆಪಿ ಅವರು ಹೇಳ್ತಿರೋ ಇನ್ಫಾರ್ಮೇಶನ್ ಪ್ರಕಾರ ಖಚಿತಪಡಿಸ್ಬೇಕು ಇನ್ನಷ್ಟೇ, ಅದು ವಿಧಾನಸೌಧ ಮುಂದೆ ಅನುಮತಿನೇ ಕೊಟ್ಟಿರ್ಲಿಲ್ಲ ಪೊಲೀಸರು ಅಂತ ಈಗ ಬರ್ತಿರೋ ಅಪ್ಡೇಟ್ ಇದು. ಪೊಲೀಸರು ಅನುಮತಿ ಕೊಟ್ಟಿಲ್ಲ ಅಂದ್ರು ಮುಖ್ಯಮಂತ್ರಿಗಳು ಪೊಲೀಸ್ ಅಧಿಕಾರಿಗಳಿಗೆ ಒತ್ತಾಯ ಮಾಡಿ ಅಲ್ಲೇ ಸನ್ಮಾನ ಮಾಡಿದ್ರು ಅಂತ ಆರೋಪಿಸಲಾಗ್ತಿದೆ. ಇನ್ನಷ್ಟೇ ಗೊತ್ತಾಗ್ಬೇಕಿದ್ರ ಬಗ್ಗೆ. ಹೆಣ್ಮಕ್ಳೆಲ್ಲ ಸಿಕ್ಕಾಪಟ್ಟೆ ಪರದಾಡಿದ್ರು, ವಿಧಾನಸೌಧದಲ್ಲಿ ಜನ ಚಪ್ಪಲಿ ಎಸ್ದಿದ್ದಾರೆ. ಇದನ್ನೆಲ್ಲ ನೋಡಿ RCB team ಕೂಡ ಬಹಳ ಬೇಸರ ಮಾಡ್ಕೊಂಡಿದೆ. ಇದೇನ್ ವ್ಯವಸ್ಥೆ ಮಾಡಿದ್ದಾರೆ, ಇದಕ್ಕೆ ನಮ್ಮನ್ನು ಕರೆಸ್ಬೇಕಿತ್ತ ಅಂತ, ರಾಜ್ಯವನ್ನ ಸೂತಕದ ಮನೆ ಮಾಡಿದ್ದಾರೆ ಅಂತ ಈಗ ಬಿಜೆಪಿ ಮುಗಿ ಬೀಳ್ತಾ ಇದೆ. ಪ್ರಹ್ಲಾದ್ ಜೋಶಿ ಅವರು, ಬೇರೆ ಬೇರೆ ಬಿಜೆಪಿ ನಾಯಕರು ಎಲ್ಲ ಸರ್ಕಾರವನ್ನ ಸಿಕ್ಕಾಪಟ್ಟೆ ತೀವ್ರ ತರಾಟೆಗೆ ತಗೊಳ್ತಿದ್ದಾರೆ. ಇವತ್ತು ಏನು ಮಾತಾಡಿದ್ರು ರಾಜಕೀಯ ಮಾತಾಡಿದ ಹಾಗಾಗತ್ತೆ, ಹಾಗಾಗಿ ನಾವು ಮಾತಾಡಲ್ಲ. ಬಟ್ ಮುಂಜಾಗ್ರತಾ ಕ್ರಮ ಅನ್ನೋದ್ರ ಒಂದು ಸಣ್ಣ ತಯಾರಿಯನ್ನು ಸರ್ಕಾರ ಮಾಡಿಲ್ಲ ಅಂತ ಈಗ ಆಕ್ರೋಶ ವ್ಯಕ್ತವಾಗ್ತಿದೆ. ಜನರ ಕಥೆ ಹೇಳ್ರಿ, ರಾಜಕಾರಣ ಬಿಟ್ಟಾಕಿ ಜನರ ಕಥೆ ಹೆಂಗಾಗಿದೆ ಅಂದ್ರೆ, chinnaswamystadium ಕೆಪಾಸಿಟಿ ಎಷ್ಟು ಅನ್ನೋದು ಗೊತ್ತಿರತ್ತಲ್ವಾ? ಆ ಕೆಪಾಸಿಟಿಯನ್ನ ಮೀರಿ ಅಲ್ಲಿ ಜನ ಬಂದಾಗ ಏನ್ ಮಾಡ್ಬೇಕು ಅನ್ನೋ ತಯಾರಿ ಮಾಡ್ಕೊಳ್ಬೇಕಿತ್ತ ಬೇಡವಾ ಪೊಲೀಸರು? ಈಗ ಲಾಠಿ ಚಾರ್ಜು, ಜನರನ್ನ ನಿಭಾಯಿಸೋದಿಕ್ಕಾಗದೆ ಸಹಜವಾಗಿ RCB ಕೊಹ್ಲಿಯನ್ನ ಕಣ್ಣಾರೆ ನೋಡ್ತೀವಿ ಅಂತ ಆರಾಧ್ಯ ದೈವ ಅಂತ ಬರ್ತಾರೆ ಜನ. ಹೆಂಗ್ ವರ್ತಿಸ್ತಾರೆ ಅವರು, ಅವರ ವರ್ತನೆ ಕಂಟ್ರೋಲ್ ಮಾಡೋಕ್ಕಾಗದೆ ಪೊಲೀಸರಿಗೆ ಲಾಠಿ ಚಾರ್ಜ್ ಶುರು ಮಾಡಿದ್ದಾರೆ. ಈ ಅನಾಹುತದಲ್ಲಿ ಆಗಿರೋದು ಅಂತಿಂಥದ್ದು ಸಾವಲ್ಲ ರೀ. 11 ಜನ ಆಲ್ರೆಡಿ, ಇನ್ನೇನಾಗತ್ತೋ ಉಳಿದವ್ರ ಕಥೆ ಅನ್ನೋದು ಗೊತ್ತಿಲ್ಲ. ಅಷ್ಟು ದೊಡ್ಡ ಇತಿಹಾಸದಲ್ಲಿ ಕಂಡು ಕೇಳರಿಯದಂಥ ಒಂದು, ಅಂದ್ರೆ ಕ್ರಿಕೆಟ್ ರಿಲೇಟೆಡ್ ಬಹುದೊಡ್ಡ ದುರಂತ ಇಲ್ಲಿ ಸಂಭವಿಸ್ಬಿಟ್ಟಿದೆ. ಹೃದಯ ವಿದ್ರಾವಕ ಘಟನೆಯಲ್ಲಿ ಪೇರೆಂಟ್ಸ್ ಅಳುತ್ತಿದ್ದಾರೆ ಮಕ್ಕಳನ್ನ ಕಳ್ಕೊಂಡು, ವಯಸ್ಸಾದವರು, ಮಕ್ಕಳು, ಹೆಂಗಸರು ಅನ್ನೋದೇ ಎಲ್ಲರೂ ಬಂದಿದ್ದಾರೆ, ಎಲ್ಲೆಲ್ಲಿಂದ ಬಂದಿದ್ದಾರೆ. ಆದ್ರೆ ನಿಭಾಯಿಸೋದಿಕ್ಕಾಗಿಲ್ಲ. ಸಂಭ್ರಮಾಚರಣೆಯ ರೂಪುರೇಷೆ ತಯಾರಿನೂ ಮಾಡ್ಕೊಳ್ಳದೆ ಇದು ಹೆಂಗ್ರಿ ಮಾಡಿದ್ರಿ ಈ ಕಾರ್ಯಕ್ರಮನ, ಏನಿತ್ತು ನಿಮ್ ತಲೆಯಲ್ಲಿ ಅನ್ನುವಂಥ ಇದು ಆಕ್ರೋಶನೂ ಅಲ್ಲ, ಏನ್ ಹೇಳ್ಬೇಕು ಶಬ್ದ ಗೊತ್ತಾಗ್ತಿಲ್ಲ. ಅಷ್ಟು ದೊಡ್ಡ ದುರಂತ ಒಂದು ಬೆಂಗಳೂರಲ್ಲಿ ಘಟಿಸಿದೆ. ಸೊ ಇದಕ್ಕೀಗ ಸರ್ಕಾರ ಏನ್ ಮಾಡುತ್ತೆ? ಏನ್ ಮಾಡಿದ್ರೂ ಕೂಡ ಇದಕ್ಕೆ ಪರಿಹಾರ ಕೊಟ್ಟಂಗಲ್ಲ, ಅಷ್ಟು ದೊಡ್ಡ ಅನಾಹುತ ಆಗಿದೆ. ಸಿದ್ದರಾಮಯ್ಯನವರೇ, ಇದರ ಹೊಣೆಯನ್ನ, ಸಂಪೂರ್ಣ ಹೊಣೆಯನ್ನ ನೀವು ಹೊರಬೇಕಾಗತ್ತೆ. ವೀಕ್ಷಕರ, ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ.